ಬೆಂಡೆಕಾಯಿ ಹೆಚ್ಚುವಾಗ ಯಾವಾಗಲೂ ಈ ಥರ ನೋಡ್ಕೊಳ್ಬೇಕು, ಏನಾದರೂ ಕಪ್ಪು ಕಪ್ಪಿದ್ರೆ ಹುಳ ಇದೆ ಅಂಥೇಳಿ ಅರ್ಥ. ಬೆಂಡೆಕಾಯಿನ ಒಣಗಿಸ್ಕೊಂಡು ಆಮೇಲೆ ಈ ಬೇಳೆಗೆ ಒಂದು ಕುದಿ ಬಂದಮೇಲೆ ಬೆಂಡೆಕಾಯಿ ಹೆಚ್ಚಿಬಿಟ್ಟು ಹಾಕಬೇಕು.
ಬೇಸಿಗೆಗಾಲದಲ್ಲಿ ತುಂಬ ಖಾರ ಖಾರ ತಿನ್ನೋದು ಬೇಡ ಅನಿಸುತ್ತೆ, ಆವಾಗ ಈ ಥರ ಬೋಳು ಹುಳಿ ಮಾಡ್ಕೊಳ್ಬಹುದು. ನಮಸ್ಕಾರ ಎಲ್ರಿಗೂ, ಇವತ್ತು ಬೆಂಡೆಕಾಯಿ ಬೋಳು ಹುಳಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ.
ಬೆಂಡೆಕಾಯಿನ ತೊಳೆದು ಈ ಥರ ಟವೆಲ್ ಮೇಲೆ ಹಾಕಿ ಒಣಗಿಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಡ್ರೈ ಆಗಿದೆ. ಹಾಗೆ ಬೇಳೆನ ಬೇಯಿಸ್ಕೊಂಡಿದ್ದೀನಿ. ಈಗ ಈ ಪಾತ್ರೆಗೆ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಬೇಳೆಗೆ ಉಪ್ಪು, ಬೆಲ್ಲ, ಹುಣಸೆ ಹಣ್ಣಿನ ರಸ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋದು ರುಚಿಗೆ. ಹಾಗೆ ಕಲ್ಲುಪ್ಪು ಹಾಗೂ ಹುಣಸೆ ಹಣ್ಣಿನ ರಸ. ಹಸಿಮೆಣಸು ಹಾಕೋದಿದ್ರೂ ಹಸಿಮೆಣಸು ಕೂಡ ಹಾಕ್ಕೊಳ್ಬೋದು. ನಾನಿವತ್ತು ಇದಕ್ಕೆ ಹಸಿಮೆಣಸು ಹಾಕ್ಕೊಳ್ತಾ ಇಲ್ಲ, ಒಣಮೆಣಸು ಹಾಕಿ ಒಗ್ಗರಣೆ ಮಾಡ್ತಾ ಇದ್ದೀನಿ. ಈಗ ಇದನ್ನು ಒಂದು ಕುದಿ ತರಿಸ್ಬೇಕು. ಇದು ಒಂದು ಕುದಿ ತಂದ ಮೇಲೆ ಬೆಂಡೆಕಾಯಿನ ಹೆಚ್ಚಿ ಹಾಕಬೇಕು. ಆವಾಗ ಲೋಳೆ ಲೋಳೆ ಆಗಲ್ಲ. ಹಾಗೆ ಬೆಂಡೆಕಾಯಿನ ಒಣಗಿಸ್ಕೊಂಡಿದ್ದೀನಲ್ಲ, ಆವಾಗಲೂ ಲೋಳೆ ಲೋಳೆ ಆಗಲ್ಲ. ನೋಡಿ, ಬೇಳೆ ಕುದೀತಾ ಇದೆ. ಈಗ ಹೆಚ್ಚಿಟ್ಟ ಬೆಂಡೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಹೆಚ್ಚುವಾಗ ಯಾವಾಗಲೂ ಈ ಥರ ನೋಡ್ಕೊಳ್ಬೇಕು, ಏನಾದರೂ ಕಪ್ಪು ಕಪ್ಪಿದ್ರೆ ಹುಳ ಇದೆ ಅಂಥೇಳಿ ಅರ್ಥ. ಹೀಗೆ ಸ್ವಲ್ಪ ನೋಡಿಕೊಂಡು ಹೆಚ್ಚಬೇಕಾಗ್ತದೆ, ಒಳಗಡೆ ಹುಳ ಇರೋ ಚಾನ್ಸಸ್ ಇರುತ್ತೆ. ಈಗ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಇರಲಿ, ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಕೊಳ್ಬೇಕು. ಆಮೇಲೆ ಬೆಂದಾದಮೇಲೆ ಇದಕ್ಕೆ ಆಲ್ರೆಡಿ ಉಪ್ಪು, ಬೆಲ್ಲ, ಹುಣಸೆ ಹಣ್ಣಿನ ರಸ ಎಲ್ಲ ಹಾಕಾಗಿದೆ. ಇನ್ನೇನು ಇಲ್ಲ, ಒಂದು ಒಗ್ಗರಣೆ ಮಾಡಿದರೆ ಆಯಿತು. ಇದು ಬೇಯ್ಕೊಳ್ಳಿ ಇವಾಗ. ಈಗ ನೋಡಿ, ಇದು ಆಲ್ಮೋಸ್ಟ್ ಬೆಂದಿದೆ. ಸ್ವಲ್ಪ ಹೋಳು ಜಾಸ್ತಿ ಇದೆ ಅನಿಸ್ತಾ ಇದೆ, ಹಾಗೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಕುದಿ ತರಿಸಿ ಒಗ್ಗರಣೆ ಮಾಡಿದರೆ ಬೋಳು ಹುಳಿ ರೆಡಿ. ನೋಡಿ, ಒಗ್ಗರಣೆಗೆ ಇಟ್ಟಿದ್ದೀನಿ. ಹಾಗೆ ಒಗ್ಗರಣೆಗೆ ಸಾಸಿವೆ ಸಿಡಿದ ಮೇಲೆ ಒಂದು ಸ್ವಲ್ಪ ಹಿಂಗು ಒಗ್ಗರಣೆಗೂ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಅರ್ಧ ಹಿಂಗು ಇಲ್ಲಿ ಸಾಂಬಾರಿಗೂ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿತಾ ಇದೆ, ಹಿಂಗು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕರಿಬೇವು. ಬೇಕಿದ್ದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೋದು, ಆದರೆ ನಾನು ಹಾಕ್ಕೊಳ್ತಾ ಇಲ್ಲ. ಕರಿಬೇವಿನ ಫ್ಲೇವರ್ ಕೊತ್ತಂಬರಿ ಸೊಪ್ಪು ಹಾಕಿದರೆ ಬರಲ್ಲ, ಅದಕ್ಕೆ ಬರೀ ಕರಿಬೇವು ಅಷ್ಟೇ ಹಾಕ್ಕೊಂಡಿದ್ದೀನಿ. ಮಧ್ಯಾಹ್ನದ ಊಟಕ್ಕೆ ಬೋಳು ಹುಳಿ ರೆಡಿ.